ಬಿಗ್ ಬಾಸಿಗೆ ಎಂಟ್ರಿ ಕೊಟ್ಟಂತ 19 ಸ್ಪರ್ಧಿಗಳ ವಿವರವನ್ನು ಇಂದಿನ ಈ ವಿಡಿಯೋದಾಗ ನಾವು ತಿಳ್ಕೊಳ್ಳೋಣ. ಮೊದಲನೇ ಸ್ಪರ್ಧೆಯಾಗಿ cocroachsudhi ಅವರು ಎಂಟ್ರಿ ಕೊಡ್ತಾರೆ. cocroachsudhi ಅವರ ಬಗ್ಗೆ ನಾವು ಆಲ್ಮೋಸ್ಟ್ ಆಗಿ ಎಲ್ಲರೂ ಕೇಳಿರ್ತವು. ಅಂದ್ರೆ ಅನೇಕ ಮೂವಿ ಒಳಗೆ ವಿಲ್ಲನ್ ರೋಲ್ ಒಳಗೆ ಅಭಿನಯವನ್ನ ಮಾಡಿದಾರು. ಆನಂತರ ಎರಡನೆಯ ಸ್ಪರ್ಧೆಯಾಗಿ ಕಾವ್ಯ ಅವರ, ಆನಂತರ ಮೂರನೆಯ ಸ್ಪರ್ಧೆಯಾಗಿ ಎಂಟ್ರಿ ಕೊಟ್ಟದ್ದ ಸತೀಶ್ ಅವರ, dog satish ಕೂಡ ಅಂತವು. ಅಂದ್ರೆ 50 ಕೋಟಿಯ ನಾಯಿಯನ್ನ ಹೊಂದಿರುವಂಥ ವ್ಯಕ್ತಿಯವರ. ಆನಂತರ ನಾಲ್ಕನೆಯ ಕಂಟೆಸ್ಟೆಂಟ್ ಗಿಲ್ಲಿ ನಟ. ಗಿಲ್ಲಿ ನಟರ ಬಗ್ಗೆ ಅಂದ್ರೆ ನಾವು ಆಲ್ಮೋಸ್ಟ್ ಆಲ್ ಕೇಳೇ ಇರ್ತಾರೆ, ಎಲ್ಲರೂ ನೋಡೇ ಇರ್ತಾರೆ. ಕಾರಣ ಒಂದು ಹಾಸ್ಯಮಯ ಕಲಾವಿದರು ಅಂತ ಹೇಳ್ಬೋದು. ಆನಂತರ ಜಾನ್ವಿ ಅವರು ಐದನೇ ಕಂಟೆಸ್ಟೆಂಟ್ ಆಗಿ, ಆನಂತರ ಆರನೆಯ ಕಂಟೆಸ್ಟೆಂಟ್ ಆಗಿ ಧನುಷ್ ಅವರ. ಧನುಷ್ ಅವ್ರನ್ನ ಕೂಡ ನಿಮ್ಗೆ ಎಲ್ಲರೂ ಪರಿಚಯವಾದ ಮುಖ ಅನ್ಕೋತನು. ಯಾವ ಕಾರಣಕ್ಕಂದ್ರೆ ಅನೇಕ ಧಾರಾವಾಹಿಗಳೊಳಗೆ ಇವರವನ್ನ ನಾವು ನೋಡಿದೆವು. ಆನಂತರ chandraprabha ಅವರ, ಅಂದ್ರೆ ಗಿಚ್ಚಿ ಗಿಲಿಗಿಲಿ ಒಳಗೆ ನಾವು ನೋಡಿದೆವು. chandraprabha ಅವರೊಬ್ಬರು ಕೂಡ ಹಾಸ್ಯ ನಟರಾಗಿದ್ದರು. ಆನಂತರ ಮಂಜುಳಾ bhashini ಎಂಟನೇ ಕಂಟೆಸ್ಟೆಂಟ್ ಆಗಿ, ಆನಂತರ ರಾಶಿಕಾ ಅವರು ಒಂಬತ್ತನೇ ಕಂಟೆಸ್ಟೆಂಟ, ಆನಂತರ 10ನೇ ಕಂಟೆಸ್ಟೆಂಟ್ ಆಗಿ ಕಸ abhishek ಅವರ. abhishek ಅವರು ಕೂಡ ನಾವು ಧಾರಾವಾಹಿ ಒಳಗೆ ನೋಡಿದೆವು. ಆನಂತರ 11ನೇ ಕಂಟೆಸ್ಟೆಂಟ್ ಆಗಿ mallamma ಅವರ ಒಂದು ಬೆಸ್ಟ್ ಪಿಕ್ ಅಂತ ಹೇಳ್ಬೋದು ನನ್ನ ಕಡೆಯಿಂದ ಒಂದು ಬಿಗ್ ಬಾಸ್ ಅವರ ಒಂದು ಆಯ್ಕೆ ಇದೆ. ಕಾರಣ ಒಂದು ಹಳ್ಳಿ ಕಡೆಯಿಂದ ಬಂದಂಥ ಒಬ್ಬರು ವ್ಯಕ್ತಿ ಸ್ಟ್ರೋಕ್ ಅಂದ್ರೆ ಅದು mallamma ಅವರ, ಆದ ಕಾರಣಕ್ಕೆ. ಆನಂತರ 12ನೇ ಕಂಟೆಸ್ಟೆಂಟ್ ಆಗಿ ಅಶ್ವಿನಿ SN ಅವರು ಬರ್ತಾರೋ. ಆನಂತರ 13ನೇ ಕಂಟೆಸ್ಟೆಂಟ್ ಆಗಿ ಧ್ರುವಂತ್, ಆನಂತರ 14 ರಕ್ಷಿತಾ. ಇವರೊಬ್ಬ ಒಂದು ಕನ್ನಡವನ್ನು ಒಂದು ಇತರ ಮಾತಾಡೋ ಒಂದು ಹೊಸ ಥರವಾಗಿ ಮಾತಾಡುವಂಥ ಕಲೆಯನ್ನು ಹೊಂದಿದರು. ನಾವು ನೋಡಿದೆವು ಸುದೀಪ್ ಅಣ್ಣ ಅವ್ರ ಜೋಡಿ ಯಾವ ರೀತಿಯಾಗಿ ಇವರು ಮಾತಾಡ್ರ ಅಂತೇಳಿ. ಅಲ್ಲಿ ಒಂದು ಅಡ್ವಾಂಟೇಜ್ ಏನೋ ತಗೊಳ್ಳುವಂಥ ಚಾನ್ಸ್ ಐತಿ. ಯಾಕಂದ್ರೆ ಕನ್ನಡದವರು ಇಂಥವ್ರಿಗೆ ಭಾಳ ಸಪೋರ್ಟ್ ಮಾಡ್ತಾರೋ ಆ ಕಾರಣಕ್ಕೆ. ಆನಂತರ 15ನೇ ಕಂಟೆಸ್ಟೆಂಟ್ ಆಗಿ ಕರಿಬಸಪ್ಪವ್ರ ನೋಡ್ರಿ ಗುರ್ತಕೈತಿ ಜಿಮ್ ಬಾಡಿ ಅಂತೇಳಿ. ಆನಂತರ ಒಂದು 16ನೇ ಕಂಟೆಸ್ಟೆಂಟ್ ಆಗಿ malu nipanal, ಒಂದು ಇವ್ರದಂತ್ರಿ ಹೆಚ್ಚಿನ ಅಡ್ವಾಂಟೇಜ್ ಇದ್ರೊಳಗೆ ಇರೋದಂಥ ಇವ್ರಿಗೆ. ಕಾರಣ ಒಂದು ಬಹಳಷ್ಟು ಹೈ ಲೆವೆಲ್ ಫ್ಯಾನ್ ಬೇಸನ್ನು ಹೊಂದಿದ್ದಾರೆ ಇವರ. ಆನಂತರ ಒಂದು 17ನೇ ಕಂಟೆಸ್ಟೆಂಟ್ ಆಗಿ ಸ್ಪಂದನ, 18ಕ್ಕೆ ಅಶ್ವಿನಿ ಗೌಡ, ಆನಂತರ 19 ಅಂದ್ರೆ ಕೊನೆಯ ಕಂಟೆಸ್ಟೆಂಟ್ ಆಗಿ ಕಸ ಅಮಿತ್ ಅವರ ಒಂದು ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಾರು. ಇವರಾಗಿದ್ದರು ಟೋಟಲ್ ಆಗಿ 19 ಜನ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಂಥ ಕಂಟೆಸ್ಟೆಂಟ್ಗಳು ಲಿಸ್ಟ್ ಆಗೈತಿ. ಆನಂತರ ಇದ್ರೊಳಗೆ ನನಗೆ ಈಗಿನ ಮಟ್ಟಿಗೆ ಸ್ಟ್ರಾಂಗ್ ಅನ್ಸಾರನ್ನ ನೋಡೋದಾದ್ರೆ malu nipanal ಅವರು ಆಬ್ವಿಯಸ್ಲಿ ನನಗೆ ಯಾಕೋ ಸ್ಟ್ರಾಂಗ್ ಅನ್ಸಾದಾರು. ಯಾಕಂದ್ರೆ ಒಂದು ಫ್ಯಾನ್ ಬೇಸ್ ಅಷ್ಟು ಚಲೋ ಐತಿ. ನೋಡೋಣ ಯಾವ ರೀತಿಯಾಗಿ ಇವರ ಒಂದು ಫ್ಯಾನ್ ಬೇಸನ್ನು ನೋಡೋದು ಬೇಡ, ಒಂದು ಬಿಗ್ ಬಾಸ್ ಹೋಗಿ ಯಾವ ರೀತಿಯಾಗಿ ಆಡ್ತಾರ ಅನ್ನೋದು ನೋಡ್ಬೇಕಾಕೈತಿ. ಆ ಕಾರಣಕ್ಕೆ. ಆನಂತರ ಎರಡನೇ ಅಡ್ವಾಂಟೇಜ್ ಹೊಂದಿರುವಂಥ ವ್ಯಕ್ತಿಯನ್ನು ನೋಡೋದಾದ್ರೆ cocroachsudhi ಅವರ. ಆನಂತರ ಮೂರನೇ chandraprabha ಅವ್ರು ಬರ್ತಾರೋ. ಆನಂತರ ನಾಲ್ಕನೇಕೊಬ್ಬರು ನಾ ತಿಳ್ಕೊಳ್ಳೋದಾದ್ರೆ ಒಂದು ಯಾಕೋ ಎಲ್ಲೋ ನೋಡ್ರಿ ಅನ್ನೋ ಅನ್ಸಾಯ್ತಿ mallamma ಅವ್ರು ಅಂತೇಳಿ. ಆನಂತರ ಒಂದು ಐದನೇ ಟಾಪ್ 5 ಒಳಗೆ ಕಾವ್ಯ ಅವ್ರು ಇರ್ತಾರೋ. ಕಾರಣ ಒಂದೇನೋ ಒಂದು ಅಡ್ವಾಂಟೇಜ್ ಐತಿ ಇವ್ರಿಗೆ, ನೋಡ್ರೆ ಒಂಥರ ಏನೋ ಇದಾಗೈತಿ. ಆ ಕಾರಣಕ್ಕೆ ಮತ್ತು ಇವರ ಮಾತಿನ ಶೈಲಿ ಆಗಿರ್ಬೋದು ಎಲ್ಲವನ್ನ ಇದನ್ನಾಗಿ ಇಟ್ಕೊಂಡಾಗ ಇವ್ರು 5 ಜನ ಟಾಪ್ ಒಳಗೆ ಇರ್ತಾರ ಅಂತ ಅನ್ಕೊಂಡನು. ನೋಡೋನು ಬಿಗ್ ಬಾಸ್ ಶುರುವಾದ ತಕ್ಷಣ ಗುರ್ತಾಕೈತಿ ಯಾರು ಹೆಂಗೆ ಆಡತಾರ ಅಂತೇಳಿ. ಬಿಗ್ ಬಾಸ್ ಶುರುವಾದ ನಂತರ ಯಾರ್ಯಾರ ಯಾವ್ಯಾವ ದಿವಸ ಏನೇನು ಮಾಡ್ರು ಮತ್ತು ಯಾವ್ಯಾವ ಟಾಸ್ಕ್ಗಳಿದ್ದು ಅಂತ ಎಲ್ಲ ವಿಷಯಗಳನ್ನ ತಿಳ್ಕೊಳ್ಳೋನು.
ಇದಾಗಿತ್ತು 19 ಸ್ಪರ್ಧಿಗಳ ವಿವರ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.